ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ವೇಣುಗೀತ ಎಂಬ 21ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಇತ್ತಂ ಶರತ್ ಸ್ವಚ್ಛ ಜಲಂ ಪದ್ಮಾಕರ ಸುಗಂಧಿನ ನೆಮಿಷದ್ವಾಯುನಾವಾತಂ ಸಗೋ ಗೋಪಾಲಕೋಚ್ಯುತಃ. ಮಹಾರಾಜ, ಆ ಶರತ್ಕಾಲದಲ್ಲಿ ವೃಂದಾವನವು ಬಹಳ ಸುಂದರವಾಗಿ ಕಾಣುತ್ತಿದ್ದಿತು. ಜಲಾಶಯಗಳಲ್ಲಿನ ನೀರು ನಿರ್ಮಲವಾಗಿದ್ದಿತು. ಜಲಾಶಯಗಳಲ್ಲಿದ್ದ ಕಮಲ ಪುಷ್ಪಗಳ ಮೇಲೆ ಗಾಳಿಯು ಬೀಸಿ ಅವುಗಳಲ್ಲಿದ್ದ ಸುಗಂಧವನ್ನು ಹೊತ್ತು ಮೆಲ್ಲ ಮೆಲ್ಲನೆ ಬೀಸುತ್ತಿದ್ದಿತು. ಶ್ರೀಕೃಷ್ಣನು ಗೋವುಗಳೊಡನೆಯೂ ಗೋಪಾಲಕರೊಡನೆಯೂ ಕೂಡಿಕೊಂಡು ಅಂತಹ ಸುಂದರವಾದ ವನವನ್ನು ಪ್ರವೇಶಿಸಿದನು. ಸುಂದರವಾದ ಮತ್ತು ಸುಗಂಧಯುಕ್ತವಾದ ಪುಷ್ಪಗಳಿಂದ ಸಮಲಂಕೃತವಾಗಿದ್ದ ವೃಕ್ಷಗಳ ಸಾಲುಗಳಲ್ಲಿ ದುಂಬಿಗಳು ಝೇಂಕರಿಸುತ್ತಾ ಮಧುಪಾನ ಮಾಡುತ್ತಿದ್ದವು. ಸರೋವರಗಳಲ್ಲಿಯೂ ನದಿಯ ತೀರಗಳಲ್ಲಿಯೂ ಪರ್ವತದ ತಪ್ಪಲುಗಳಲ್ಲಿಯೂ ನಾನಾ ವಿಧವಾದ ಪಕ್ಷಿಗಳು ಕುಳಿತು ಕಲಕಲ ನಿನಾದ ಮಾಡುತ್ತಿದ್ದವು. ಮಧುಪತಿಯಾದ ಶ್ರೀಕೃಷ್ಣನು ಬಲರಾಮನೊಡನೆ ಮತ್ತು ಗೋಪಾಲರೊಡನೆ ಸೇರಿಕೊಂಡು ವೃಂದಾವನವನ್ನು ಪ್ರವೇಶಿಸಿ ಹಸುಗಳನ್ನು ಮೇಯಿಸುತ್ತಾ ತನ್ನ ಕೊಳಲನ್ನು ಕರ್ಣಾನಂದಕರವಾಗಿ ನುಡಿಸತೊಡಗಿದನು. ಶ್ರೀಕೃಷ್ಣನ ಆ ಸುಮಧುರವಾದ ವೇಣುಗಾನವು ಭಗವಂತನ ವಿಷಯದಲ್ಲಿ ಭಕ್ತಿಭಾವವನ್ನು ಉಂಟು ಮಾಡುವುದಾಗಿದ್ದಿತು. ಅವನನ್ನು ಸೇರಲೇಬೇಕೆಂಬ ಆಕಾಂಕ್ಷೆಯನ್ನು ಹುಟ್ಟಿಸುವುದಾಗಿದ್ದಿತು. ವೃಂದಾವನದಲ್ಲಿ ಆಗುತ್ತಿದ್ದ ಕಾಮವನ್ನು ಉದ್ದೀಪಿಸುವ ವೇಣುಗಾನವನ್ನು ಕೇಳಿ ಗೋಪಿಕಾ ಸ್ತ್ರೀಯರ ಹೃದಯವು ಪ್ರೇಮದಿಂದ ತುಂಬಿಹೋಯಿತು. ಅವರು ಏಕಾಂತದಲ್ಲಿ ತಮ್ಮ ಸಖಿಯರೊಡನೆ ಶ್ರೀಕೃಷ್ಣನ ರೂಪ, ಗುಣ, ಅವನು ನುಡಿಸುತ್ತಿದ್ದ ವೇಣುಗಾನದ ಚಿತ್ತಾಪಹಾರಕವಾದ ಮಾಧುರ್ಯ ಇವೇ ಮುಂತಾದವನ್ನು ವರ್ಣಿಸತೊಡಗಿದರು. ಗೋಪಿಯರು ವೇಣುಗಾನದ ಮಾಧುರ್ಯವನ್ನು ವರ್ಣಿಸಲು ಪ್ರಾರಂಭಿಸುತ್ತಿದ್ದಂತೆಯೇ ಅವರಿಗೆ ಕೊಳಲನ್ನು ನುಡಿಸುತ್ತಿದ್ದ ಶ್ರೀಕೃಷ್ಣನ ಚಿತ್ರವು ಎದುರಾಗುತ್ತಿದ್ದಿತು. ಅವನ ಕೆಂದುಟಿ, ಕುಡಿನೋಟ, ಸುಂದರವಾದ ಹುಬ್ಬುಗಳು, ಅವನ ತಲೆಯ ಮೇಲೆ ಬೆಳಗುತ್ತಿದ್ದ ನವಿಲುಗರಿ, ಗುಂಗುರು ಕೂದಲು, ಅವನ ಮುಗುಳ್ನಗೆ ಇವೆಲ್ಲವೂ ಅವರ ಸ್ಮೃತಿ ಪಥದಲ್ಲಿ ಸುಳಿದು ಜಗದಾನಂದ ಕಂದನನ್ನು ಸೇರಬೇಕು ಎಂಬ ಕಾತರವು ಹೆಚ್ಚಾಗಿ ವೇಣುಗಾನ ಮಾಧುರ್ಯದ ವರ್ಣನೆಯು ಮುಂದುವರಿಯಲೇ ಇಲ್ಲ. ಅವರ ಮನಸ್ಸೆಲ್ಲವೂ ಶ್ರೀಕೃಷ್ಣನಲ್ಲಿಯೇ ಸೇರಿ ಹೋಗಿದ್ದಿತು. ಕೃಷ್ಣ ಪ್ರೇಮಿಗಳಾಗಿದ್ದ ಗೋಪಿಯರು ವ್ರಜದಲ್ಲಿದ್ದೇ ಕೃಷ್ಣ ಮೂರ್ತಿಯ ಚಿತ್ರವನ್ನು ತಮ್ಮ ಹೃದಯ ಕಮಲದಲ್ಲಿ ಚಿತ್ರಿಸಿಕೊಂಡರು. ಶ್ರೀಕೃಷ್ಣನು ಗೋಪಾಲರೊಡನೆ ವೃಂದಾವನವನ್ನು ಪ್ರವೇಶಿಸುತ್ತಿದ್ದಾನೆ. ಅವನ ತಲೆಯ ಮೇಲೆ ನವಿಲುಗರಿಯು ಬೆಳಗುತ್ತಿದೆ. ಕಿವಿಗಳನ್ನು ಕರ್ಣಿಕಾರ ಪುಷ್ಪವು ಅಲಂಕರಿಸಿದೆ. ಆತನು ಹೊಂಬಣ್ಣದ ಪೀತಾಂಬರವನ್ನು ಉಟ್ಟಿದ್ದಾನೆ. ಆತನ ಕುತ್ತಿಗೆಯಲ್ಲಿ 5 ಪ್ರಕಾರವಾದ ಸುವಾಸನೆಯ ಪುಷ್ಪಗಳಿಂದ ಪೋಣಿಸಿದ ವೈಜಯಂತಿ ಮಾಲೆಯಿದೆ. ಸುಂದರವಾದ ವಸ್ತ್ರಗಳನ್ನು ಧರಿಸಿ ನಾಟಕವಾಡಲು ಸಿದ್ಧನಾಗಿರುವ ನಟನಂತೆಯೇ ಕಾಣುತ್ತಿದ್ದಾನೆ. ಆತನು ಕೊಳಲಿನ ರಂಧ್ರಗಳಲ್ಲಿ ತನ್ನ ಅಧರಾಮೃತವನ್ನು ತುಂಬುತ್ತಿದ್ದಾನೆ. ಅವನ ಹಿಂದೆ ಲೋಕಪಾವನಗಳಾದ ಅವನ ಕೀರ್ತನೆಗಳನ್ನು ಹಾಡಿಕೊಂಡು ಗೋಪಾಲಕರು ಹೋಗುತ್ತಿದ್ದಾರೆ.
ಹೀಗೆ ಶ್ರೀಕೃಷ್ಣನು ವೈಕುಂಠಕ್ಕಿಂತಲೂ ಶ್ರೇಷ್ಠವಾದ ವೃಂದಾವನವನ್ನು ತನ್ನ ಚರಣ ಕಮಲಗಳ ಚಿಹ್ನೆಗಿಂತ ಮತ್ತಷ್ಟು ರಮಣೀಯವನ್ನಾಗಿ ಮಾಡುತ್ತಾ ಮುನ್ನಡೆಯುತ್ತಿದ್ದಾನೆ. ಹೀಗೆ ಮನಸ್ಸಿನಲ್ಲಿಯೇ ಶ್ರೀಕೃಷ್ಣನನ್ನು ಚಿತ್ರಿಸಿಕೊಂಡು ಅವರು ಆತನಲ್ಲಿಯೇ ತಲ್ಲೀನರಾಗಿ ಹೋದರು. ಪರೀಕ್ಷಿತ ಮಹಾರಾಜ, ಶ್ರೀಕೃಷ್ಣನ ವೇಣುವಾದನವು ನಿಶ್ಚಯವಾಗಿಯೂ ಎಲ್ಲ ಪ್ರಾಣಿಗಳಿಗೂ ಪರಮಾನಂದದಾಯಕವಾಗಿದ್ದಿತು. ವೃಜದಲ್ಲಿದ್ದ ಗೋಪಿಯರು ಅದನ್ನು ಕೇಳಿ ಪುನಃ ವರ್ಣಿಸತೊಡಗಿದರು. ಅವರ ಮನಸ್ಸು ವೇಣುವಾದನ ಮಾಡುತ್ತಿದ್ದ ಶ್ರೀಕೃಷ್ಣನಲ್ಲಿ ಲೀನವಾಗಿ ಹೋಯಿತು. ಶ್ರೀಕೃಷ್ಣಮೂರ್ತಿಯನ್ನು ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಂಡು ಗಾಢವಾಗಿ ಆಲಂಗಿಸಿಕೊಂಡು ಆನಂದಿಸಿದರು. ಗೋಪಿಯರು ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಾರೆ. ಒಬ್ಬಳು ಹೇಳುತ್ತಾಳೆ, ಸಖಿಯರೇ, ಕಣ್ಣುಗಳನ್ನು ಹೊಂದಿರುವವರಿಗೆ ಯಾವ ಫಲವೆಂಬುದನ್ನು ನಾವು ತಿಳಿದಿರುತ್ತೇವೆ. ಇದಕ್ಕಿಂತಲೂ ಬೇರೆ ಯಾವ ಫಲವಿರುವುದು ಎಂಬುದನ್ನು ನಾವು ತಿಳಿದಿಲ್ಲ. ನಮ್ಮ ರಾಜನಾದ ನಂದಗೋಪನ ಮಕ್ಕಳಾದ ರಾಮ ಶ್ಯಾಮರು ಹಸುಗಳೊಡನೆಯೂ ಗೋಪಾಲರೊಡನೆಯೂ ವ್ರಜದಿಂದ ವೃಂದಾವನಕ್ಕೆ ಹೋಗುವುದನ್ನು, ವೃಂದಾವನದಿಂದ ವ್ರಜಕ್ಕೆ ಬರುವುದನ್ನು ಅನುದಿನವೂ ಈ ನಮ್ಮ ಅರಳಿದ ಕಣ್ಣುಗಳಿಂದ ನೋಡುತ್ತೇವೆ. ಇದಕ್ಕಿಂತ ಬೇರೆಯ ಸೌಭಾಗ್ಯವು ಯಾವುದಿದೆ? ಇಷ್ಟು ಮಾತ್ರವಲ್ಲ, ಕೊಳಲಿನಿಂದ ಸಮಲಂಕೃತವಾದ ಅವರ ಮುದ್ದು ಮುಖಗಳನ್ನು ನೋಡುತ್ತೇವೆ. ಅಧರಾಮೃತವನ್ನು ಪಾನ ಮಾಡುತ್ತಿರುವ ಕೊಳಲನ್ನು ನೋಡುತ್ತೇವೆ. ನಮ್ಮ ಕಣ್ಣುಗಳಿಗೆ ಇದಕ್ಕಿಂತಲೂ ಮಿಗಿಲಾದ ಸಮಾರಾಧನೆ ಯಾವುದು ತಾನೇ ಇದೆ? ಪ್ರೇಮ ಪೂರ್ಣವಾದ ಕಡೆಗಣ್ಣಿನ ನೋಟದಿಂದ ನಮ್ಮನ್ನು ಶ್ರೀಕೃಷ್ಣ ಬಲರಾಮರು ನೋಡುವಾಗ ಚೇತೋಹಾರಿಯಾದ ಕಟಾಕ್ಷ ವೀಕ್ಷಣದಿಂದ ಹುಟ್ಟಿದ ಅಮೃತವನ್ನು ನಮ್ಮ ಕಣ್ಣುಗಳಲ್ಲದೆ ಬೇರೆ ಯಾವುವು ತಾನೇ ಪಾನ ಮಾಡುತ್ತವೆ? ಕಣ್ಣುಳ್ಳವರಿಗೆ ಇದಕ್ಕಿಂತಲೂ ಮಿಗಿಲಾದ ಪ್ರಯೋಜನವು ಯಾವುದಿದೆ? ಮತ್ತೊಬ್ಬಳು ಹೇಳುತ್ತಾಳೆ, ಸಖಿಯರೇ, ಶ್ಯಾಮಲವರ್ಣನಾಗಿರುವ ಕೃಷ್ಣನು ಪೀತಾಂಬರವನ್ನು ಧರಿಸಿದ್ದಾನೆ. ಗೌರಾಂಗನಾಗಿರುವ ಬಲರಾಮನು ನೀಲಾಂಬರವನ್ನು ಧರಿಸಿದ್ದಾನೆ. ವೃಂದಾವನದಲ್ಲಿ ಇವರು ಮಾವಿನ ಚಿಗುರು, ನವಿಲುಗರಿ, ಹೂವಿನ ಗೊಂಚಲು, ನೈದಿಲೆ, ತಾವರೆಗಳ ಹಾರಗಳು ಇವುಗಳಿಂದ ಸಿಂಗರಿಸಿಕೊಂಡು ವಿಚಿತ್ರವಾದ ವೇಷಗಳನ್ನು ಧರಿಸಿ ಗೋಪಾಲಕರ ಮಧ್ಯದಲ್ಲಿ ಹಾಡುಗಳನ್ನು ಹಾಡುತ್ತಾ ರಂಗಮಂಟಪದಲ್ಲಿ ನಟಿಸುವ ಶ್ರೇಷ್ಠರಾದ ನಟರಂತೆಯೇ ವಿರಾಜಿಸುತ್ತಾರೆ. ಮತ್ತೊಬ್ಬಳು ಹೇಳುತ್ತಾಳೆ, ಗೋಪಿಯರೇ, ಈ ಕೊಳಲಿನ ಭಾಗ್ಯವನ್ನಾದರೂ ನೋಡಿರಿ. ವೇಣುವು ಪುರುಷ ಜಾತಿಯದು. ಆದರೂ ಅದು ಹಿಂದಿನ ಜನ್ಮದಲ್ಲಿ ಎಂತಹ ಪುಣ್ಯ ಕಾರ್ಯಗಳನ್ನು ತಪಸ್ಸುಗಳನ್ನು ಮಾಡಿದ್ದಿತೋ ತಿಳಿಯದು. ನಮಗೆ ಮಾತ್ರವೇ ಮೀಸಲೆಂದು ಭಾವಿಸಲಾಗಿದ್ದ ಮಾಧವನ ಅಧರಾಮೃತವನ್ನು ನಮಗೆ ಸ್ವಲ್ಪವಾದರೂ ಉಳಿಯದಂತೆ ಕುಡಿದು ಬಿಡುತ್ತಿದೆ. ದಾಮೋದರನ ಅಧರಾಮೃತವನ್ನು ಕುಡಿದು ಪಾವನವಾದ ಈ ವೇಣುವನ್ನು ಬೆಳೆಸಿ ಪೋಷಿಸಿದ ಸರೋವರಗಳು ವಿಕಸಿತವಾದ ಕಮಲಗಳ ಮೂಲಕವಾಗಿ ತಮಗಾದ ರೋಮಾಂಚನವನ್ನು ವ್ಯಕ್ತಪಡಿಸುತ್ತಿವೆ. ಕೊಳಲಿನ ಉಗಮ ಸ್ಥಾನವಾದ ಬಿದಿರಿನ ಸಂತೋಷವಂತೂ ಹೇಳತೀರದು. ಆರ್ಯರಾದವರು ತಮ್ಮ ವಂಶದಲ್ಲಿ ಭಗವದ್ಭಕ್ತರು ಹುಟ್ಟಿದರೆ ಆನಂದಿಸುವಂತೆ ಬಿದಿರು ಮೆಳೆಗಳು ತಮ್ಮ ವಂಶಕ್ಕೆ ಸೇರಿದ ವೇಣುವು ಶ್ರೀಕೃಷ್ಣನ ಅಧರಾಮೃತ ಪಾನ ಮಾಡುತ್ತಿರುವುದನ್ನು ನೋಡಿ ಹೀರಿ ಹೀರಿ ಹಿಗ್ಗಿ ಜೇನು ಹನಿಗಳ ರೂಪದಲ್ಲಿ ಆನಂದ ಬಾಷ್ಪವನ್ನು ಸುರಿಸುತ್ತಿವೆ. ಮತ್ತೊಬ್ಬಳು ಹೇಳುತ್ತಾಳೆ, ಸಖಿಯರೇ, ನನ್ನ ಮಾತನ್ನು ಕೇಳಿರಿ. ಈ ವೃಂದಾವನವು ಯಶೋದಾನಂದನನಾದ ಶ್ರೀಕೃಷ್ಣನ ಪಾದ ಕಮಲಗಳ ಚಿಹ್ನೆಯನ್ನು ಹೊಂದಿರುವುದರಿಂದ ಈ ಭೂಲೋಕದ ಕೀರ್ತಿಯನ್ನು ವೈಕುಂಠದವರೆಗೂ ಹರಡಿದೆ. ಶ್ರೀಕೃಷ್ಣನು ಮುನಿಜನರನ್ನು ವಿಮೋಹಗೊಳಿಸುವ ಕೊಳಲನ್ನು ಊದಲು ಪ್ರಾರಂಭಿಸಿದೊಡನೆಯೇ ನವಿಲುಗಳು ಮದವೇರಿ ನರ್ತಿಸಲು ಪ್ರಾರಂಭಿಸುತ್ತವೆ. ಇದನ್ನು ನೋಡಿದೊಡನೆಯೇ ಪರ್ವತದ ತಪ್ಪಲು ಪ್ರದೇಶಗಳಲ್ಲಿರುವ ಸಮಸ್ತ ಪ್ರಾಣಿಗಳು ಮೇಯುವುದನ್ನು ಬಿಟ್ಟು ನಿಂತು ಬಿಡುತ್ತವೆ. ಪ್ರಾಣವಲ್ಲಭನಾದ ಶ್ರೀಕೃಷ್ಣನು ವಿಚಿತ್ರವಾದ ವೇಷವನ್ನು ಧರಿಸಿಕೊಂಡು ಕೊಳಲನ್ನು ನುಡಿಸಲು ಪ್ರಾರಂಭಿಸಿದೊಡನೆಯೇ ಮಂದ ಬುದ್ಧಿಯುಳ್ಳವುಗಳಾಗಿದ್ದರು ಹೆಣ್ಣು ಜಿಂಕೆಗಳು ಮುರಳಿಯ ನಾದವನ್ನು ಕೇಳಿ ಪತಿಯಾದ ಕೃಷ್ಣಸಾರದೊಡನೆ ಸೇರಿಕೊಂಡು ನಂದ ನಂದನನ ಬಳಿಗೆ ಹೋಗಿ ಕಮಲದಂತೆ ವಿಶಾಲವಾದ ಮತ್ತು ಚಂಚಲವಾದ ಕಣ್ಣುಗಳ ಅವಲೋಕನಗಳಿಂದಲೇ ಶ್ರೀಕೃಷ್ಣನನ್ನು ಪೂಜಿಸುತ್ತವೆ. ನಿಶ್ಚಯವಾಗಿಯೂ ಈ ಜಿಂಕೆಗಳ ಜೀವನವೇ ಧನ್ಯವಲ್ಲವೇ? ಮತ್ತೊಬ್ಬಳು ಹೇಳುತ್ತಾಳೆ, ಸಖಿಯರೇ, ಜಿಂಕೆಯ ಮಾತಾದರೂ ಹಾಗಿರಲಿ, ಅತ್ತ ನೋಡಿರಿ, ವಿಮಾನದಲ್ಲಿ ಸಂಚರಿಸುವ ಅಪ್ಸರೆಯರು ಕಾಮಿನಿಯರ ಕಣ್ಮನಗಳನ್ನು ಸೂರೆಗೊಳ್ಳುವ ಸೌಂದರ್ಯದಿಂದಲೂ ಸೌಶೀಲ್ಯದಿಂದಲೂ ಕೂಡಿರುವ ಕೃಷ್ಣನನ್ನು ಕಂಡು ಮತ್ತು ವೇಣುವಿನ ಮೂಲಕ ಅವನು ನುಡಿಸುತ್ತಿರುವ ಸುಮಧುರವಾದ ಸಂಗೀತವನ್ನು ಕೇಳಿ ಕಾಮಾವೇಶದಿಂದ ಧೈರ್ಯಗುಂದಿ ತುರುಬುಗಳಿಂದ ಹೂವಿನ ಮಾಲೆಗಳು ಜಾರುತ್ತಿರುವುದನ್ನು, ಉಟ್ಟ ಸೀರೆಗಳು ಸಡಿಲವಾಗುತ್ತಿರುವುದನ್ನು ಅರಿಯದೆ ವಿಮೋಹಿತರಾಗಿದ್ದಾರೆ. ಮತ್ತೊಬ್ಬಳು ಹೇಳುತ್ತಾಳೆ, ಅಪ್ಸರೆಯರ ವಿಷಯವನ್ನು ಏಕೆ ಹೇಳುವಿರಿ? ಮಾತಿಲ್ಲದ ಹಸುಗಳ ವರ್ತನೆಯನ್ನಾದರೂ ವೀಕ್ಷಿಸಿರಿ. ಶ್ರೀಕೃಷ್ಣನ ಮುಖಾರವಿಂದದಿಂದ ಹೊರಟ ವೇಣುಗಾನ ಸುಧೆಯನ್ನು ಕೇಳಿದೊಡನೆಯೇ ನಮ್ಮ ಗೋವುಗಳು ತಮ್ಮೆರಡು ಕಿವಿಗಳನ್ನು ಮೇಲೆತ್ತಿಕೊಂಡು ಕಿವಿಗಳನ್ನೇ ಬೊಗಸೆಗಳನ್ನಾಗಿ ಮಾಡಿಕೊಂಡು ಗಾನಾಮೃತ ಸುಧೆಯನ್ನು ಹೀರಿಕೊಳ್ಳುತ್ತಿವೆ. ತಮ್ಮ ಕಣ್ಣುಗಳ ಮೂಲಕವಾಗಿ ಶ್ಯಾಮ ಸುಂದರನನ್ನು ತಮ್ಮ ಹೃದಯದಲ್ಲಿ ಇರಿಸಿಕೊಂಡು ಆಲಿಂಗನ ಮಾಡಿಕೊಂಡು ಆನಂದ ಬಾಷ್ಪಗಳನ್ನು ಸುರಿಸುತ್ತಿವೆ. ಹಸುಗಳ ಮೊಲೆಯುಣ್ಣುತ್ತಿರುವ ಎಳೆಗರುಗಳೂ ಕೂಡ ಶ್ರೀಕೃಷ್ಣನ ವೇಣುಗಾನವನ್ನು ಕೇಳಿ ಬಾಯಲ್ಲಿರುವ ನೊರೆಹಾಲನ್ನು ಗುಟುಕಿಸದೆ ಸ್ತಬ್ಧವಾಗಿ ನಿಂತು ಬಿಡುತ್ತಿವೆ. ಅವುಗಳದ್ದು ಎಂತಹ ಸೌಭಾಗ್ಯವಮ್ಮ! ಮತ್ತೊಬ್ಬಳು ಹೇಳುತ್ತಾಳೆ, ಸಖಿಯರೇ, ನನ್ನ ಮಾತನ್ನು ಕೇಳಿರಿ. ಹಸು ಕರುಗಳು ನಮ್ಮ ಜೊತೆಯಲ್ಲಿಯೇ ಇರುವುದರಿಂದ ಅವುಗಳಿಗೂ ನಮ್ಮಂತೆಯೇ ಕೃಷ್ಣನ ಮೇಲೆ ಪ್ರೇಮಾದರಗಳು ಮೂಡಿಬರಬಹುದು. ಆದರೆ ವೃಂದಾವನದಲ್ಲಿರುವ ಪಕ್ಷಿಗಳನ್ನು ನೋಡಿರಿ. ನಿಜ ಹೇಳುವುದಾದರೆ ಅವು ಪಕ್ಷಿಗಳಲ್ಲ, ಪಕ್ಷಿಗಳ ರೂಪದಲ್ಲಿ ಋಷಿ ಮುನಿಗಳೇ ಅಲ್ಲಿದ್ದಾರೆ. ಸುಂದರವಾದ ಚಿಗುರೆಲೆಗಳಿಂದ ಕೂಡಿರುವ ವೃಕ್ಷಗಳ ರೆಂಬೆಗಳ ಮೇಲೆ ಕುಳಿತು ವೃಂದಾವನದಲ್ಲಿ ಕೊಳಲು ನುಡಿಸಿಕೊಂಡು ಆಟವಾಡುವ ಸೌಂದರ್ಯದ ಖನಿಯಾದ ಶ್ರೀಕೃಷ್ಣನನ್ನೇ ಎವೆಯಿಕ್ಕದೆ ನೋಡುತ್ತಿರುತ್ತವೆ. ಅವು ಮುನಿಗಳೇ ಆಗಿರುವುದರಿಂದ ಬೇರೆ ಯಾವ ವಿಧವಾದ ಶಬ್ದವನ್ನು ಕೇಳದೆ ಶ್ರೀಕೃಷ್ಣನ ಸುಮಧುರವಾದ ವಾಣಿಯನ್ನು ಮತ್ತು ಅಮೃತ ಧಾರೆಗೆ ಸಮಾನವಾದ ತ್ರಿಭುವನ ಮೋಹಕವಾದ ವೇಣುಗಾನವನ್ನು ಕೇಳುತ್ತಿರುತ್ತವೆ. ಇಂತಹ ಪಕ್ಷಿಗಳಿಗಿಂತ ಧನ್ಯರಾದವರು ಯಾರಿದ್ದಾರೆ?
ಮತ್ತೊಬ್ಬಳು ಹೇಳುತ್ತಾಳೆ, ಸಖಿಯರೇ, ಇದುವರೆಗೆ ನೀವೆಲ್ಲರೂ ಶ್ರೀಕೃಷ್ಣನ ವಿಷಯದಲ್ಲಿ ಮತ್ತು ಅವನ ವೇಣುಗಾನದಲ್ಲಿ ಅಪ್ಸರೆಯರಿಗೆ, ಹಸುಗಳಿಗೆ, ಕರುಗಳಿಗೆ, ಪಕ್ಷಿಗಳಿಗೆ ಇರುವ ಪ್ರೇಮಾತಿಶಯವನ್ನು ವ್ಯಕ್ತಪಡಿಸಿರುವಿರಿ. ಎಷ್ಟೇ ಆದರೂ ಇವೆಲ್ಲವೂ ಚೈತನ್ಯವುಳ್ಳವುಗಳು. ಶ್ರೀಕೃಷ್ಣನ ವಿಷಯದಲ್ಲಿ ಇವುಗಳಿಗಿರುವ ಪ್ರೇಮವು ಸಹಜವಾದುದೆಂದೇ ಹೇಳಬಹುದು. ಆದರೆ ಇಲ್ಲಿ ಹರಿಯುತ್ತಿರುವ ನದಿಯೂ ಶ್ರೀಕೃಷ್ಣನ ವಿಷಯದಲ್ಲಿ ಎಂತಹ ಸೌಹಾರ್ದ ಭಾವನೆಯನ್ನು, ಪೂಜ್ಯ ಭಾವನೆಯನ್ನು ಹೊಂದಿರುವುದು ಎಂಬುದನ್ನು ಗಮನಿಸಿರುವಿರಾ? ಇದೋ ನೋಡಿರಿ, ನದಿಗಳು ಮುಕುಂದನ ಸುಮಧುರವಾದ ವೇಣುಗಾನವನ್ನು ಕೇಳಿ ಸುಳಿಗಳ ನೆಪದಿಂದ ಶ್ರೀಕೃಷ್ಣನನ್ನು ಸೇರಬೇಕೆನ್ನುವ ತೀವ್ರವಾದ ಆಕಾಂಕ್ಷೆಯನ್ನು ವ್ಯಕ್ತಪಡಿಸುತ್ತಿವೆ. ಆದುದರಿಂದಲೇ ಪ್ರವಾಹದ ವೇಗವು ಕಡಿಮೆಯಾಗಿದೆ. ತಮ್ಮಲ್ಲಿರುವ ತೆರೆಗಳೆಂಬ ಕೈಗಳಿಂದ ಶ್ರೀಕೃಷ್ಣನ ಪಾದಾರವಿಂದಗಳಿಗೆ ಕಮಲದ ಪುಷ್ಪಗಳನ್ನು ಸಮರ್ಪಿಸುತ್ತಾ ಆತನ ಚರಣ ಕಮಲಗಳನ್ನೇ ಆಲಿಂಗನ ಮಾಡಿಕೊಳ್ಳುತ್ತಿವೆ. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಸಖಿಯರೇ, ನದಿಗಳು ವೃಂದಾವನದ ಪರಿಸರದಲ್ಲಿಯೇ ಇರುವುದರಿಂದ ಅವುಗಳಿಗೆ ಶ್ರೀಕೃಷ್ಣನ ಮೇಲೆ ಪ್ರೇಮವಿರುವುದು ಸಹಜವಾಗಿಯೇ ಇದೆ. ಆದರೆ ಮೋಡಗಳ ವರ್ತನೆಯನ್ನು ವೀಕ್ಷಿಸಿರಿ. ಕೃಷ್ಣ ಬಲರಾಮರು ಗೋಪಾಲಕರೊಡನೆ ಬಿಸಿಲಿನಲ್ಲಿ ಹಸುಗಳನ್ನು ಮೇಯಿಸುತ್ತಿರುವುದನ್ನು ಕಂಡು ಹೃದಯಾನಂದಕರವಾಗಿ ಕೊಳಲು ನುಡಿಸುತ್ತಿರುವುದನ್ನು ಕೇಳಿ ಮೋಡಗಳ ಹೃದಯವು ಪ್ರೇಮ ರಸದಿಂದ ತುಂಬಿ ಹೋಗುತ್ತಿದೆ. ಶ್ರೀಕೃಷ್ಣನು ಮೇಘಶ್ಯಾಮನಾದುದರಿಂದ ತಮ್ಮ ಆಪ್ತಮಿತ್ರನೆಂದೇ ಭಾವಿಸಿರುವ ಮೇಘಗಳು ಶ್ರೀಕೃಷ್ಣನ ಮತ್ತು ಅವನ ಪರಿವಾರದ ಮೇಲೆ ಹರಡಿಕೊಂಡು ಅವರ ತಾಪವನ್ನು ನಿವಾರಿಸುತ್ತಿವೆ. ಹಾಗೆಯೇ ಶ್ರೀಕೃಷ್ಣನ ಮೇಲೆ ತುಂತುರುಗಳ ರೂಪವಾದ ಬಿಳಿಯ ಹೂವುಗಳನ್ನು ಸುರಿಸುತ್ತಾ ಶ್ರೀಕೃಷ್ಣನನ್ನು ಪೂಜಿಸುತ್ತಿವೆ. ಮತ್ತೊಬ್ಬಳು ಹೇಳುತ್ತಾಳೆ, ಗೆಳತಿಯರೇ, ಈ ವೃಂದಾವನದಲ್ಲಿ ಸಂಚರಿಸುವ ಬೇಡತಿಯರು ಕೃತಕೃತ್ಯರಾಗಿರುವರೆಂದು ನಾನು ಭಾವಿಸುತ್ತೇನೆ. ನಮ್ಮ ಪ್ರಿಯತಮನಾದ ಶ್ರೀಕೃಷ್ಣನನ್ನು ನೋಡಿದಾಗ ಆ ಬೇಡತಿಯರಿಗೂ ಅವನೊಡನೆ ಸೇರುವ ಆಕಾಂಕ್ಷೆಯಾಗುತ್ತದೆ. ಅವರು ಕಾಮಜ್ವರ ಪೀಡಿತರಾಗುತ್ತಾರೆ. ಅದರಿಂದ ಪಾರಾಗಲು ಅವರು ಕಂಡುಕೊಂಡಿರುವ ಉಪಾಯವನ್ನು ಹೇಳುವೆನು, ಕೇಳಿರಿ. ನಮ್ಮ ಇನಿಯನ ಪ್ರೇಯಸಿಯರು ತಮ್ಮ ವಕ್ಷಸ್ಥಳವನ್ನು ಶ್ರೀಕುಂಕುಮದಿಂದ ಅಲಂಕರಿಸಿಕೊಂಡಿರುತ್ತಾರೆ. ಕ್ರೀಡೆಗಳನ್ನಾಡುವಾಗ ವಕ್ಷಸ್ಥಳದ ಶ್ರೀಕುಂಕುಮವು ನಮ್ಮ ಇನಿಯನ ಚರಣಾರವಿಂದಗಳಿಗೆ ಅಂಟಿಕೊಳ್ಳುತ್ತದೆ. ಹಾಗೆ ಅಂಟಿಕೊಂಡ ಶ್ರೀಕುಂಕುಮವು ನಮ್ಮ ಕೃಷ್ಣನು ವೃಂದಾವನದಲ್ಲಿ ತಿರುಗಾಡುವಾಗ ಗರಿಕೆ ಹುಲ್ಲಿನ ಮೇಲೆ ಅಂಟಿಕೊಂಡಿರುತ್ತದೆ. ಗರಿಕೆ ಹುಲ್ಲಿನ ಮೇಲಿರುವ ಶ್ರೀಕುಂಕುಮವನ್ನು ಅಲ್ಲಲ್ಲಿ ಹುಡುಕಿ ಬೇಡತಿಯರು ಪವಿತ್ರವಾದ ಪರಮೋತ್ಕೃಷ್ಟವಾದ ಆ ಶ್ರೀಕುಂಕುಮವನ್ನು ನಮ್ಮ ಹಣೆಗೂ ತಮ್ಮ ಹಣೆಗೂ ತಮ್ಮ ಮತ್ತು ಕುಚಗಳಿಗೂ ಹಚ್ಚಿಕೊಂಡು ಕಾಮಜ್ವರವನ್ನು ನಿವಾರಣೆ ಮಾಡಿಕೊಳ್ಳುತ್ತಾರೆ. ಇದರಿಂದ ಬೇಡತಿಯರು ಎಷ್ಟು ಧನ್ಯರು ಎಂಬುದನ್ನು ನೀವೇ ಊಹಿಸಿರಿ.
ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಅಬಲೆಯರೇ, ಈ ಗೋವರ್ಧನ ಪರ್ವತವು ಎಲ್ಲರಿಗಿಂತಲೂ ಮಿಗಿಲಾಗಿ ಶ್ರೀಕೃಷ್ಣನ ಸೇವೆಯನ್ನು ಮಾಡುತ್ತಿರುವುದೆಂದು ನಾನು ಭಾವಿಸುತ್ತೇನೆ. ಈ ಪರ್ವತವು ಭಗವಂತನ ಭಕ್ತರಲ್ಲಿ ಶ್ರೇಷ್ಠನಾದ ಭಕ್ತನಂತೆಯೇ ವರ್ತಿಸುತ್ತಿದೆ. ನಮ್ಮ ಪ್ರಾಣವಲ್ಲಭನಾದ ಶ್ರೀಕೃಷ್ಣನ ಮತ್ತು ನಯನಾಭಿರಾಮನಾದ ಬಲರಾಮನ ಪಾದ ಸ್ಪರ್ಶದಿಂದಲೇ ಇದು ಮಹಾನಂದವನ್ನು ಅನುಭವಿಸುತ್ತಿದೆ. ಆನಂದದಿಂದ ಪುಳಕಿತವಾಗಿ ಈ ಪರ್ವತವು ರಾಮಕೃಷ್ಣರಿಗೂ ಗೋಪಾಲರಿಗೂ ಸದಾ ಕಾಲದಲ್ಲಿಯೂ ಸತ್ಕಾರ ಮಾಡುತ್ತದೆ. ಸ್ನಾನ ಪಾನಗಳಿಗಾಗಿ ಗಿರಿ ನದಿಗಳಿಂದ ನಿರ್ಮಲವಾದ ನೀರನ್ನು ಒದಗಿಸಿಕೊಡುತ್ತದೆ. ಹಸುಗಳಿಗೆ ಮೇಯಲು ಹಚ್ಚ ಹಸಿರಾದ ಹುಲ್ಲನ್ನು ನೀಡುತ್ತದೆ. ರಾಮಕೃಷ್ಣರು ಮತ್ತು ಗೋಪಾಲರು ವಿಶ್ರಮಿಸಿಕೊಳ್ಳಲು ಸುಂದರವಾದ ಗುಹೆಗಳನ್ನು ಒದಗಿಸುತ್ತದೆ. ಆಹಾರಕ್ಕಾಗಿ ಕಂದ ಮೂಲ ಫಲಗಳನ್ನು ಯಥೇಚ್ಛವಾಗಿ ಒದಗಿಸಿಕೊಡುತ್ತದೆ. ಈಗ ಹೇಳಿರಿ, ಈ ಗೋವರ್ಧನ ಪರ್ವತದಂತೆ ಶ್ರೀಹರಿಗೆ ನಿರಂತರವಾಗಿ ಸತ್ಕಾರ ಮಾಡುವವರು ಮತ್ತಾರಿದ್ದಾರೆ? ನಿಶ್ಚಯವಾಗಿಯೂ ಈ ಗೋವರ್ಧನಗಿರಿಯೇ ಪರಮ ಧನ್ಯವಾದುದು. ಮತ್ತೊಬ್ಬ ಗೋಪಿಯು ಹೇಳುತ್ತಾಳೆ, ಗೆಳತಿಯರೇ, ನಾನು ಮತ್ತೊಂದು ವಿಚಿತ್ರ ಸಂಗತಿಯನ್ನು ಹೇಳುವೆನು, ಲಾಲಿಸಿರಿ. ರಾಮಕೃಷ್ಣರು ತುಂಟ ಹಸುಗಳನ್ನು ಎತ್ತುಗಳನ್ನು ಕಟ್ಟಿಹಾಕುವುದಕ್ಕಾಗಿ ಬಿರಿ ಹಗ್ಗಗಳ ಸಿಂಬೆಯನ್ನು ತಲೆಯ ಮೇಲೂ ಹೆಗಲ ಮೇಲೂ ಹೊತ್ತುಕೊಂಡು ಗೊಲ್ಲರೊಡನೆ ಹಸುಗಳನ್ನು ಮೇಯಿಸುತ್ತಾ ಕೊಳಲು ನುಡಿಸುತ್ತಾ ಹೋಗುತ್ತಿರುತ್ತಾರೆ. ಇವರ ಕರ್ಣಾನಂದಕರವಾದ ವೇಣುಗಾನವನ್ನು ಕೇಳಿದೊಡನೆಯೇ ಜಂಗಮಗಳು ಅಂದರೆ ಹಸುಗಳು ಸ್ಥಾವರಗಳಾಗುತ್ತವೆ. ಅವು ಸ್ತಬ್ಧವಾಗಿ ನಿಂತು ಬಿಡುತ್ತವೆ. ಸ್ಥಾವರಗಳು ಜಂಗಮಗಳಾಗುತ್ತವೆ. ಅಂದರೆ ಸ್ಥಾವರಗಳಾದ ಗಿಡ ಮರ ಬಳ್ಳಿಗಳು ಪುಷ್ಪೋದ್ಗಮಾದಿಗಳ ರೂಪದಲ್ಲಿ ವೇಣುಗಾನದ ಆಸ್ವಾದನೆಯಿಂದ ಪುಳಕಿತವಾಗುವುದನ್ನು ವ್ಯಕ್ತಪಡಿಸುತ್ತವೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಹೀಗೆ ವೃಂದಾವನದಲ್ಲಿ ಸಂಚರಿಸುತ್ತಿದ್ದ ಶ್ರೀಕೃಷ್ಣನ ವಿಧ ವಿಧವಾದ ಕ್ರೀಡಾ ವಿಹಾರಗಳನ್ನು ಪರಸ್ಪರವಾಗಿ ಹೇಳಿಕೊಂಡು ಅವನ ಗುಣಗಾನ ಮಾಡುತ್ತಿದ್ದ ಗೋಪಿಯರು ತನ್ಮಯರೇ ಆಗಿಬಿಟ್ಟರು ಎನ್ನುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 21ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.